ಗದಗ ಜಿಲ್ಲೆ ನರಗುಂದ ತಾಲೂಕಿನ ಹುಣಶಿಕಟ್ಟಿ ಗ್ರಾಮದ ಸಿದ್ದಾರೂಢ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಪ್ತಾಹ ಕಾರ್ಯಕ್ರಮವನ್ನು ದಿನಾಂಕ 12/5/2025ರಿಂದ 18/5/2025ರವರೆಗೆ ಆಯೋಜನೆ ಮಾಡಲಾಗಿದೆ. ಈ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಸಿದ್ದಾರೂಢ ಮಠಕ್ಕೆ ನೂತನ ಗಡ್ಡಿ ತೇರನ್ನ ಇಂದು ವಾದ್ಯ ಮೇಳದೊಂದಿಗೆ ಅಣ್ಣಿಗೇರಿಯ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸಂಜೆ 5ಕ್ಕೆ ತೇರನ್ನ ಲೋಕಾರ್ಪಣೆ ಮಾಡಲಾಯಿತು. ಸಂಜೆ 7 ಗಂಟೆಗೆ ಧರ್ಮಸಭೆಯನ್ನ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿದ್ದಾರೂಢ ಮಠದ ಮೇಲ್ಮನೆಯ ಚೇರ್ಮನ್ ಹಾಗೂ ಮಾಜಿ ಗದಗ ಶಾಸಕರಾದ ಡಿಆರ್ ಪಾಟೀಲ್, ನಾವು ರಾಜಕಾರಣಿಗಳು ಇಂತಹ ಸತ್ಸಂಗ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಪೂಜ್ಯರೊಡನೆ ಕುಳಿತುಕೊಳ್ಳದೆ ಅವರ ಮುಂಭಾಗದಲ್ಲಿ ಕುಳಿತು ಸತ್ಸಂಗ ಕೇಳಬೇಕು. ಏಕೆಂದರೆ ರಾಜಕಾರಣಿಗಳ ಮನಸ್ಸು ಒಡೆಯುವರು ಹೊರತು ಕೂಡಿಸುವವರಲ್ಲ ಎಂದು ನೇರವಾಗಿ ತಮ್ಮನ್ನ ಹಿಡಿದು ಎಲ್ಲ ರಾಜಕಾರಣಿಗಳಿಗೆ ಹೇಳಿದ್ದಾರೆ. ನಂತರ ಮಾತನಾಡಿದ ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅವರು, ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಸಾಧು ಸಂತರ ಮಾತುಗಳನ್ನ ಆಲಿಸಬೇಕು, ಆವಾಗಲೇ ನಮ್ಮ ಜನ್ಮ ಪಾವನವಾಗುತ್ತದೆ ಎಂದರು. ನಂತರ ಹಳ್ಳಿಯ ಜೀವನದ ಬಹಳ ಸುಂದರ, ಹಾಗಾಗಿ ನಾವು ರೈತರಿಗೆ ಕನ್ಯೆ ಕೊಡಬೇಕು ಎಂದು ತಿಳಿಸಿದ್ದಾರೆ. ನಂತರ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳು ಮಾತನಾಡಿ, ಗುರು ಎಂಬ ಎರಡಕ್ಷರದ ಶಬ್ದ ಅಜ್ಞಾನದಿಂದ ಸುಜ್ಞಾನದೆಡೆಗೆ ಭಕ್ತರನ್ನ ಒಯ್ಯುವವನೇ ನಿಜವಾದ ಗುರು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನರಗುಂದ ಗುಡ್ಡದ ಹಿರೇಮಠದ ಸಿದ್ದಲಿಂಗ ಸ್ವಾಮೀಜಿ, ಅಣ್ಣಿಗೇರಿಯ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ, ಮಾಜಿ ಶಾಸಕರಾದ ಡಿಆರ್ ಪಾಟೀಲ್, ಕಾಂಗ್ರೆಸ್ ಯುವ ಧುರೀಣರಾದ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರ್, ಕಾಂಗ್ರೆಸ್ ಯುವ ಧುರೀಣರಾದ ವಿವೇಕ್ ಯಾವಗಲ್, ಗ್ರಾಮಸ್ಥರಾದ ತೋಟಯ್ಯ ಹಿರೇಮಠ, ಶಿವಬಸಯ್ಯ ಹಿರೇಮಠ, ನಿರೂಪಕರಾದ ಚಂದ್ರಗೌಡ ಹುಡೇದಮನಿ, ಫಕೀರ್ಗೌಡ ಹುಚ್ಚನಗೌಡ ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau report Chandrashekhara Gowda Patil, Prajapower TV, Nargund.